ಮನೆ ಮಂದಿ ಎಲ್ಲ ರಾಜಕೀಯ ಮಾಡಿದ್ರೆ ಮನೆ ಮಕ್ಳಿಗೆ ಊಟ ಹಾಕೋರು ಅಂತ ಆದ್ದರಿಂದ
ಅದು ಹೇಳ್ತಾರೆ ನೋಡ್ರಿ, ಒಳ್ಳೆಯವರ ಮೌನ ಕೂಡ ಇವತ್ತು ರಾಜಕಾರಣದಲ್ಲಿ ಅಪಾಯ ತಂದೊಟ್ಟಿದೆ. ನಾವು ಒಳ್ಳೆಯವರಾಗಿದ್ದೀವಿ, ನಮಗೆ ರಾಜಕಾರಣ ಬೇಡ ಅಂದರೆ ಬರೀ ಕೆಟ್ಟವ್ರು ಬರ್ತಾರೆ.
ಮುಖ್ಯಮಂತ್ರಿ ಒಂದು ನಾಟಕ ನೋಡಿರ್ಬೋದು ನೀವು, ನೋಡಿದ್ರಲ್ವಾ?
ಹೌದು, ನೋಡಿದ್ವಿ.
ಆ ಮುಖ್ಯಮಂತ್ರಿ ಆದಾಗ ಏನಾಯಿತು ಸರ್? ಅದು ಆ ಚೇರ್ ಕೂತಾಗ ಯಾವುದೇ ಒಂದು ವ್ಯಕ್ತಿಗೆ ಏನೇ ಶುದ್ಧತೆ ಬದ್ಧತೆ ಇದ್ರೂ ಆ ಸ್ಥಾನಕ್ಕೆ ಹೋದಾಗ ಅವರ ಒಂದು ಒಡನಾಟದಲ್ಲಿ ಎಳೆದ್ಬಿಡೋದು ಸರ್.
ಈ ರಾಜಕಾರಣದಲ್ಲಿ ಪುತ್ರ ವ್ಯಾಮೋಹ ಜಾಸ್ತಿ ಆಗಿರೋದು ಇದಕ್ಕೆಲ್ಲ ಕಾರಣ ಅಂತೀರಿ. ಯಾಕಂದ್ರೆ ಹಿಂದೆ ಎಲ್ಲ ನಾವು ಕಾರ್ಯಕರ್ತರನ್ನ ಬೆಳೆಸುವಂಥ ಪರಂಪರೆ ನೋಡಿದ್ವಿ.
ನಾವು ಏನು ಹೇಳೋದಕ್ಕಾಗತ್ತೆ ಸರ್, ಇವಾಗ ಅವ್ರವ್ರ ಮನಸ್ಥಿತಿ ನಾವು ಅವ್ರನ್ನ ತಿದ್ದಕ್ಕಾಗಲಿಲ್ಲ. ಯಾಕಂದ್ರೆ ನಾವು ಒಂದು ಕಾಲದಲ್ಲಿ ಪಾಪ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಹೇಳ್ತಿದ್ವಿ, ಅವ್ರು ಹಂಗೆ ಮಾಡ್ತಾರೆ ಇವ್ರು ಹಿಂಗೆ ಮಾಡ್ತಾರೆ ಅಂತ. ಕೊನೆಗೆ ಹೋಗಿ ಅವರೇನೇ ಆ ಕೆಲಸ ಮಾಡಿದಾಗ ಅವ್ರ ಬಗ್ಗೆ ನಾವು ಏನು ಹೇಳೋದು ಹೇಳಿ? ಅವ್ರ ಮನಸ್ಥಿತಿ ಅವ್ರು ಸರಿ ಮಾಡ್ಕೋಬೇಕಿತ್ತು. ಯಾವುದೇ ಪುತ್ರ ವ್ಯಾಮೋಹದಿಂದ ರಾಜಕೀಯದಲ್ಲಿ ಏನಾಗುತ್ತೆ ಅಂದರೆ ಎಡವಟ್ಟಾಗತ್ತೆ, ಪಕ್ಷ ಬೆಳೀಲಿಕ್ಕೆ ಕಷ್ಟ ಆಗತ್ತೆ. ಯಾವುದೇ ಪಕ್ಷದಲ್ಲಿ ಆ ಥರ ಬಂದಾಗ ಪಕ್ಷ ಬೆಳೆಯಲ್ಲ, ನಿಮ್ಮ ಫ್ಯಾಮ್ಲಿ ಬೆಳೆಯುತ್ತೆ, ನಿಮ್ಮ ಪಕ್ಷ ಬೆಳೆಯಲ್ಲ. ನಿಮ್ಮ ಕುಟುಂಬದ ಸದಸ್ಯರಿಗೆ ನೀವು ಇದು ಕೊಟ್ಬಿಟ್ಟು ಸ್ಥಾನ ಕೊಟ್ಟು ಕಾರ್ಯಕರ್ತನ ಕೊಡಲಿಲ್ಲ ಅಂದಾಗ ಭಾಳ ತಪ್ಪಾಗುತ್ತೆ.